ಬೆಂಗಳೂರಲ್ಲಿ ನೀವು ಯಾರನ್ನ ಕೇಳಿ ಮನೆ ಕಟ್ಟಬೇಕಾದ್ರೆ ತರ್ಟಿ ಫಾರ್ಟಿ ಸೈಟ್ಗೆ ಹತ್ತು ಲಕ್ಷ ನೀವು ಕಮಿಷನ್ ಕೊಡಬೇಕು. ತರ್ಟಿ ಫಾರ್ಟಿಗೆ ಬಡವರು ಮಿಡ್ಲ್ ಕ್ಲಾಸ್, ಫಾರ್ಟಿ ಸಿಕ್ಸ್ಟಿಗೆ ಇಪ್ಪತ್ತು ಲಕ್ಷ ಕೊಡಬೇಕು. ಎಬೋವ್ that fifty eighty ಆ ಥರ ಇದ್ದರೆ ನೀವು ನಲವತ್ತು ಲಕ್ಷ ಕೊಡಬೇಕು. ಇನ್ನು ಫ್ಲ್ಯಾಟ್ಗಳು ಕಟ್ಟೋರ್ಗಂತೂ ಕೂಡ ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಎಪ್ಪತ್ತೈದು, ಒಂದು ಸ್ಕ್ವೇರ್ ಫೀಟ್ಗೆ ಎಪ್ಪತ್ತೈದು ರೂಪಾಯಿ ಕೊಡಬೇಕು. ಅದರಲ್ಲಿ ಈಗ ಹೊಸ್ದಾಗಿ ರೇರಾ ಅಂತ ಶುರುವಾಗಿದೆ, ಅದಕ್ಕೆ ಹದಿನೈದು ಸಾವಿರ ರೂಪಾಯಿ ಕೊಡಬೇಕು ಒಂದು ಫ್ಲ್ಯಾಟ್ಗೆ. ಅಂದರೆ ಇದೆಲ್ಲ ಪರ್ಸೆಂಟೇಜು, ಸಾಕ್ಷಿಗಳು ಇದಕ್ಕೆಲ್ಲ. ಈ ಸರ್ಕಾರ ಪಕ್ಕಾ ಆರು ತಿಂಗಳ ಹಿಂದೆನೆ, ಸಿಕ್ಸ್ ಮಂತ್ಸ್ ಬ್ಯಾಕೆ, ಕುಮಾರಣ್ಣ ಅವ್ರು ಲೇಟಾಗಿ ಹೇಳಿದ್ದಾರೆ, ಆರು ತಿಂಗಳ ಹಿಂದೆನೇ ಅರವತ್ತು ಪರ್ಸೆಂಟ್ ರೇಟನ್ನು ರೈಸ್ ಮಾಡ್ಕೊಂಬಿಟ್ಟಿದ್ದಾರೆ ಅವರೇ. ಅದಕ್ಕೆ ಅವ್ರ ಹತ್ರ ಕಾಂಟ್ರಾಕ್ಟ್ರುಗಳಿಗೂ ಕೊಡೋಕ್ಕೆ ದುಡ್ಡಿಲ್ಲ, ಈಗ ಸರ್ಕಾರದಲ್ಲಿ ಹಣ ಇಲ್ಲ. ಈಗ ಯಾವ ಕಾಂಟ್ರಾಕ್ಟ್ರುಗಳು ನಮ್ಮ ಮೇಲೆ ನಲವತ್ತು ಪರ್ಸೆಂಟ್ ಅಂತೇಳಿ ಆಗ ಸಿದ್ದರಾಮಯ್ಯನವರು ಹೋಗಿ ಪೋಸ್ಟ್ರುಗಳು ಅಂಟಿಸಿದರು, ಫೋಟೋಶೂಟ್ ಫೋಟೋಶೂಟ್ ಮಾಡಿದರು ನಲವತ್ತು ಪರ್ಸೆಂಟ್ ಅಂತ. ಈಗ ಅದೇ ಕಾಂಟ್ರಾಕ್ಟ್ರು ನೆನ್ನೆ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ, ನಲವತ್ತು ಪರ್ಸೆಂಟ್ ಅಲ್ಲ ಅದಕ್ಕಿಂತ ಜಾಸ್ತಿ ನಮ್ಮ ಹತ್ರ ವಸೂಲಿ ಮಾಡ್ತಾ ಇದ್ದಾರೆ. ಮತ್ತು ದಯಾಮರಣಕ್ಕೆ ಗವರ್ನರ್ ಅವ್ರಿಗೆ ಅರ್ಜಿ ಹಾಕ್ಕೊಂಡಿದ್ದಾರೆ, ದಯಾಮರಣ ಕೊಡಿ ನಮಗೆ. ಒಟ್ಟು ಗುತ್ತಿಗೆದಾರರಿಗೆ ಬರಬೇಕಾದಂಥ ಬಾಕಿ ಮೂವತ್ತೆರಡು ಸಾವಿರ ಕೋಟಿ ಅಂದಾಜು, ಮೂವತ್ತೆರಡು ಸಾವಿರ ಕೋಟಿ ಅಂದಾಜು. ಎಲ್ಲಿಂದ ತತ್ತಾರೆ ಇವರು? ಈಗ ಮತ್ತೆ ತೆರಿಗೆಗಳನ್ನ ಹಾಕ್ಬೇಕು ಇವರು. ಮತ್ತೆ ಈ ಬಡ್ಜೆಟಲ್ಲಿ ಮತ್ತೆ ಸಿದ್ದರಾಮಯ್ಯನವರು ಪೆಟ್ರೋಲು, ಡೀಸೆಲ್ಲು, ನೀರು, ಹಾಲು, ಆಲ್ಕೋಹಾಲು, ನದಿಗಳು, ಕೆರೆಗಳು, ಕುಂಟೆಗಳು ಎಲ್ಲದಕ್ಕೂ ಹಾಕ್ಬೇಕೀಗ. ಆ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅವ್ರಿಗೆ ಡೆಡ್ಲೈನು ಕೊಟ್ಟಿದ್ದಾರೆ, ಸಂಕ್ರಾಂತಿ ಒಳಗಡೆ ಮಾಡಿಲ್ಲ ಅಂದರೆ ನಾವೆಲ್ಲ ಕೆಲಸ ಸ್ಥಗಿತ ಮಾಡ್ತೀರಿ ಅಂತೇಳಿ. ಕೆಲಸ ಸ್ಥಗಿತ ಆಗ್ತಾ ಇದೆ.